ಸರಿ, ಓಕೆ.
ಮೊದಲ ಬಾರಿ ಬೆಳ್ಳಿತೆರೆ ಮೇಲೆ ಟಿವಿಲಿ ಎಲ್ಲರೂ ನೋಡಿದ್ದಾರೆ, ರಿಯಾಲಿಟಿ ನೋಡಿದ್ದಾರೆ.
ಹಾ,
ನಿಮಗೆ ಪ್ರೇಕ್ಷಕರ ಜೊತೆ ಬಂದಿರೋ ಸಿನಿಮಾ ಹೇಗೆ?
ತುಂಬಾ ಖುಷಿ ಆಯ್ತು ಸರ್. ಸಂತೋಷ್ ಅಂತ ಒಂದು ದೊಡ್ಡ ಹಿಸ್ಟ್ರಿ ಇರುವಂತಹ ಥಿಯೇಟರ್ ಅಲ್ಲಿ ನಮ್ ಸಿನಿಮಾ ರಿಲೀಸ್ ಆಗಿದ್ದು, ಹೌಸ್ಫುಲ್ ಪ್ರದರ್ಶನ ಕಂಡಿದ್ದು ತುಂಬಾ ಖುಷಿ ಇದೆ. ನಾನು ರಿಯಲ್ ಲೈಫ್ ಅಲ್ಲಿ ಏನ್ ರೋಲ್ ಪ್ಲೇ ಮಾಡಿದ್ನೋ ಅದನ್ನ ರಿಯಲ್ ಲೈಫ್ ಅಲ್ಲಿ ಪ್ಲೇ ಮಾಡಿದ್ದು. ಟ್ರೆಡಿಷನಲ್ ಒಂದ್ ಸ್ವಲ್ಪ ಎಮೋಷನ್, ನನ್ನ ಪಾತ್ರ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ತುಂಬಾ ಖುಷಿ ಇದೆ ಸರ್. ಲಾಸ್ಟ್ ಸೀನ್ ಅಂತೂ ಜನ ತುಂಬಾ ಎಂಜಾಯ್ ಮಾಡಿದ್ರು. ಶಿಳ್ಳೆ ಚಪ್ಪಾಳೆ ಎಲ್ಲ ಕೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಈ ಇಡೀ ಸಿನಿಮಾನ ನಾನು ನೋಡಿರ್ಲಿಲ್ಲ. ಡೈರೆಕ್ಟರ್ ಕರೆದಿದ್ರು ಕೂಡ ಅವತ್ತು ನಾನು ಬ್ಯುಸಿ ಇದ್ದೆ, ನೋಡಕ್ಕಾಗಿರ್ಲಿಲ್ಲ. ಬಟ್ ಈಗ ಎಲ್ಲರ ಜೊತೆ ಕುತ್ಕೊಂಡು ನೋಡಿ ತುಂಬಾ ಖುಷಿ ಆಯ್ತು. ಲಾಸ್ಟ್ ಸೀನ್, ಆ ಕ್ಲೈಮ್ಯಾಕ್ಸ್ ನ ಎಲ್ಲರೂ ಎಂಜಾಯ್ ಮಾಡಿದ್ರು. ನನಗೆ ಗೂಸ್ ಬಂಪ್ಸ್ ಬರ್ತಾ ಇತ್ತು, ಯಾಕಂದ್ರೆ ನಾನು ನೋಡಿರ್ಲಿಲ್ಲ ಲಾಸ್ಟ್ ಹೇಗ್ ತೆಗ್ದಿದಾರೆ ಅಂತ. 3 ಡೇಸ್ ಅವರು ಡೇ ಅಂಡ್ ನೈಟ್ ಶೂಟ್ ಮಾಡ್ತಾ ಇದ್ರು. ರೂಪೇಶ್ ಶೆಟ್ಟಿ ಅವರು ಆ ಗೆಟಪ್ ಅಲ್ಲಿ ಇದಾರೆ ಅಂತೆಲ್ಲ ಹೇಳ್ತಾ ಇದ್ರು. ನಾನು ಆ ಗೆಟಪ್ ನೋಡಿರ್ಲಿಲ್ಲ, ಆ ಕ್ಯೂರಿಯಾಸಿಟಿ ನನ್ಗೆ ಇರ್ಲಿ ಅಂತ. ಸೊ ಪರ್ಸನಲಿ ನನಗೆ ಆ ಕ್ಲೈಮ್ಯಾಕ್ಸ್ ಏನಂತೂ ಸಿಕ್ಕಾಪಟ್ಟೆ ಕನೆಕ್ಷನ್ ಮತ್ತೆ ಆ ಎಮೋಷನಲ್ ಕನೆಕ್ಷನ್ ಇದೆಯಲ್ಲ ಹೀರೋಗೆ, ಅದು ಎಲ್ಲ ಎಲ್ಲೋ ಒಂದ್ ಕಡೆ ತಿರುವು. ಸಿನಿಮಾದಲ್ಲಿ ಬರೀ ಕಥೆ ಸಸ್ಪೆನ್ಸ್ ಅನ್ನೋದಕ್ಕಿಂತ ಜನಕ್ಕೆ ಎಮೋಷನಲ್ ಬಾಂಡಿಂಗ್ ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಸೊ ಎಲ್ಲವನ್ನು ನಿರ್ದೇಶಕರು ತಂದಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಇವತ್ತು ಶುಕ್ರವಾರ ಒಳ್ಳೆ ಓಪನಿಂಗ್ ಸಿಕ್ಕಿದೆ, ಸ್ಯಾಟರ್ಡೆ ಸಂಡೇ ವೀಕೆಂಡ್, ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಜೊತೆಗೆ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ ಸರ್.
ಇವಾಗ ಫಸ್ಟ್ ಇಂಪ್ರೆಷನ್ ಬೆಸ್ಟ್ ಇಂಪ್ರೆಷನ್ ಅಂತ ಹೇಳ್ತಾರೆ ಮೇಡಮ್. ಇವಾಗ ಎಲ್ಲ ಜನ ಮೆಚ್ಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ಲಾನ್ಗಳು ಏನಿದೆ? ಸಿನಿಮಾಗಳು ಮಾಡಿದ್ದೀವಿ ಈಗ ಆಲ್ರೆಡಿ.
ಗೊತ್ತಿಲ್ಲ ಸರ್. ಇಲ್ಲ, ಯಾವ ಸಿನಿಮಾನು ಸೈನ್ ಮಾಡಿಲ್ಲ ಸರ್. ಒಂದಷ್ಟೇ ಕತೆಗಳು ಬಂತು, 3 ಜನ ಹೀರೋ 3 ಜನ ಹೀರೋಯಿನ್ ಅಂತ. ಬಟ್ ಆ ಕತೆ ಚೆನ್ನಾಗಿತ್ತು, ರೆಮ್ಯುನರೇಷನ್ ವರ್ಕೌಟ್ ಆಗ್ಲಿಲ್ಲ. ಅದ್ ಬಿಟ್ರೆ ಬೇರೆ ರೋಲಿಗೆ ಬಂತು, ಮೇನ್ ವಿಲನ್ ಆ ತರ, ಅದು ಒಳ್ಳೆ ಪ್ರೊಡಕ್ಷನ್ ಇಂದಾನೆ. ಬಟ್ ಈ ಸಿನಿಮಾದಲ್ಲಿ ನಾನು ನಾಯಕಿ ಮಾಡಿದ್ರಿಂದ ಅದ್ಯಾವ್ದು ನಾನು ಸದ್ಯಕ್ಕೆ ಒಪ್ಕೊಂಡಿರ್ಲಿಲ್ಲ. ಗೊತ್ತಿಲ್ಲ ಸರ್, ಆಫ್ಟರ್ ಅಧಿಪತ್ರ ಯಾವ್ದಾದ್ರು ಒಳ್ಳೆ ತಂಡದ ಜೊತೆಗೆ ಒಳ್ಳೆ ಪಾತ್ರ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ ಸರ್. ನನ್ನ ನೆಚ್ಕೊಂಡು ಏನಾದ್ರು ಯಾರಾದ್ರೂ ಕರೆದ್ರೆ
ನೀವು ನಡೆದು ಬಂದ ದಾರಿ ನೆನಪಾದ್ರೆ ಒಬ್ರು ಆಂಕರ್ ಆಗಿ, ಆಮೇಲೆ ರಿಯಾಲಿಟಿ ಶೋಗಳು ಮಾಡಿ, ಇವಾಗ ಒಬ್ರು ನಟಿಯಾಗಿ ನಾಯಕ ನಟಿಯಾಗಿ ಮಾಡಿದ್ರೆ ಏನು ಅನ್ಸುತ್ತೆ ನಿಮ್ಗೆ?
ತುಂಬಾ ಖುಷಿ ಆಗುತ್ತೆ ಸರ್. ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸ್. ನೋಡಿ, ಅಲ್ಲೆಲ್ಲ ಫುಲ್ ತಮಟೆ ಬಾರಿಸ್ತಾ ಇದಾರೆ. ಥಿಯೇಟರ್ ಒಳಗಡೆನೂ ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ರು. ನಮ್ಗೆ ಸೀನ್ ಬಂದಾಗ ಎಲ್ಲ ನನ್ಗೆ ತುಂಬಾ ವರ್ಷದಿಂದ ಗೊತ್ತಿರೋರೆಲ್ಲರೂ ಬಂದು, ಎಷ್ಟೇ ಬ್ಯುಸಿ ಇದ್ರು ಬಂದು ಆ ಕಲರ್ ಪೇಪರ್ಸ್ ಎಲ್ಲ ಹಾಕಿ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಆಚೆ ಕಡೆ ಡ್ಯಾನ್ಸ್ ಮಾಡೋದು, ನನ್ನ ಫ್ರೆಂಡ್ಸ್ ಅಷ್ಟೇ ಎಲ್ಲ ಬಿಡುವು ಮಾಡ್ಕೊಂಡು ನನ್ ಜೊತೆಗೆ ಬಂದಿದ್ದು. ಹೌಸ್ಫುಲ್, ಎಲ್ಲಾರು ಹೆಂಗಸರು ಇದ್ರು, ಗಂಡಸರು ಇದ್ರು, ಮಕ್ಕಳು ಇದ್ರು. ತುಂಬಾನೇ ಬೇರೆ ಎಕ್ಸ್ಪೀರಿಯನ್ಸ್ ಇದು. ನಾವು ಚಾನೆಲ್ ಅಲ್ಲಿ ಇದ್ದಾಗ ಫಸ್ಟ್ ಡೇ ಫಸ್ಟ್ ಶೋ ರಿವ್ಯೂನ ಅಲ್ಲಿ ಚಾನೆಲ್ ಅಲ್ಲಿ ಕುತ್ಕೊಂಡು ಹೇಳ್ತಾ ಇದ್ವಿ. ಈಗ ನಮ್ ಮೂವಿ ಬಗ್ಗೆನೆ ನಾವು Media ಗಳ ಮೂಲಕ ಜನಕ್ಕೆ ಹೇಳ್ತಾ ಇದೀವಿ ಅಂದ್ರೆ ಇದೊಂದು ಟೋಟಲಿ ಬೇರೆ ತರದ ಎಕ್ಸ್ಪೀರಿಯನ್ಸ್. ತುಂಬಾ ಖುಷಿ, ತುಂಬಾ ಚೆರಿಶ್ ಮಾಡ್ತೀನಿ ಈ ದಿನಾನ. ಎಲ್ರಿಗೂ ಎಲ್ರ ಒಂದು ಮೊದಲು, ಇದು ಮೊದಲು ಅನ್ನೋದು ಯಾವಾಗ್ಲೂ ನೆನಪಿರುತ್ತೆ. ಸೊ ಹಾಗಾಗಿ ಫೆಬ್ 7 ನನ್ನ ಮೊದಲ ಸಿನಿಮಾ ಅಧಿಪತ್ರ, ಅದು ಸಂತೋಷ್ ಥಿಯೇಟರ್ ರಿಲೀಸ್ ಆಗಿ ಎಲ್ಲರೂ ಮೆಚ್ಕೊಂಡಿದ್ದಾರೆ, ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಚಪ್ಪಾಳೆ ಹೊಡಿತಾ ಇದ್ದಾರೆ. ಅದು ನನ್ಗೆ ತುಂಬಾ ತುಂಬಾ ತುಂಬಾನೇ ಖುಷಿ ಇದೆ. ಎಲ್ಲರೂ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಅಂತ ಕೇಳ್ತಾ ಇದ್ರು. ಒಂದ್ ವಾರದಿಂದ ನನ್ಗೇನು ಅಷ್ಟು ಎಕ್ಸೈಟ್ಮೆಂಟ್ ಇರ್ಲಿಲ್ಲ. ನಿನ್ನೆ ಸ್ವಲ್ಪ ಎಕ್ಸೈಟ್ಮೆಂಟ್ ಶುರು ಆಯ್ತು, ನಿದ್ದೆ ಬರ್ತಾ ಇರ್ಲಿಲ್ಲ. ಅಯ್ಯೋ ನಾಳೆನೇ ನಮ್ ಸಿನಿಮಾ, ನಾಳೆನೇ ನಮ್ ಸಿನಿಮಾ. ಅದು ಲಾಸ್ಟ್ ಮಿನಿಟ್ ಅಲ್ಲಿ ಆ ಸೆಲೆಬ್ರೇಷನ್ ಜೋಶ್ ಎಲ್ಲ ಜಾಸ್ತಿ ಆಯ್ತು. ಸೊ ಹಾಗಾಗಿ ತುಂಬಾ ಖುಷಿ ಇದೆ ಸರ್ ಇವತ್ತು ನನ್ಗೆ.
ನೀವು ಗಿಚ್ಚಿ ಗಿಲಿಗಿಲಿ ಹೋಗೋ ಮುಂಚೆ ನಮ್ಮ ಚಾನಲ್ ಇಂಟರ್ವ್ಯೂ ಕೊಟ್ಟಿದ್ರಿ ಪ್ರಜಾಮಾರ್ಗದಲ್ಲಿ. ಸೊ ಆ ಒಂದೂವರೆ ವರ್ಷ ಹಿಂದಿನ ಗಿಚ್ಚಿ ಗಿಲಿಗಿಲಿ ಹೋಗಿ ಆ ಒಂದೂವರೆ ವರ್ಷದಿಂದ ಇದೇ ಸಿನಿಮಾ ಮೇಲೆ ವರ್ಕ್ ಮಾಡ್ತಿದ್ರೆ, ಬೇರೆ ಏನಾದ್ರು ಪ್ರಾಜೆಕ್ಟ್ಗಳು ಮಾಡ್ತಿದ್ರ ಅಂತ?
ಇದೇ ಸಿನಿಮಾ ಸರ್. ನಾನು ಆಕ್ಚುಲಿ ಒಪ್ಕೊಂಡಿರೋದು ಇದೊಂದೇ ಸಿನಿಮಾ. ಇದು ಶುರುವಾಗಿ 1.5 ವರ್ಷ ಆಯ್ತು, ಈಗ ರಿಲೀಸ್ ಆಗಿರೋದು. ಹಾಗಾಗಿ ಈ ಸಿನಿಮಾಗೆ ಕಾಯ್ತಾ ಇದ್ದೆ. ನಮ್ಮ ನಿರ್ದೇಶಕರ ಕನಸಿನ ಕೂಸು ಈಗ ರಿಲೀಸ್ ಆಗಿದೆ. ಕರಾವಳಿಯ ಆಟಿ ಕಳಂಚನ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಕರಾವಳಿಯ ಒಂದೊಂದೇ ಕಲ್ಚರು ಎಲ್ರಿಗೂ ಕೂಡ ಪರಿಚಯ ಆಗ್ತಾ ಇದೆ. ಈಗ ಮತ್ತೊಂದು ಪರಿಚಯ ಆಗ್ತಾ ಇದೆ ನಮ್ಮ ಅಧಿಪತ್ರದ ಮೂಲಕ. ಖುಷಿ ಇದೆ ಸರ್.
ಆಡಿಯನ್ಸ್ ಏನಾದ್ರು ಹೇಳ್ಬೇಕಾದ್ರೆ?
ಎಲ್ರಿಗೂ ಹೇಳ್ತಾ ಇದೀನಿ, ಶುಕ್ರವಾರ ಸಂತೋಷಲ್ಲಿ ಹೌಸ್ಫುಲ್ ಪ್ರದರ್ಶನ ಆಗಿದೆ. ಎಲ್ರು ಸೆಲೆಬ್ರೇಟ್ ಮಾಡಿದ್ರು ಕ್ಲೈಮ್ಯಾಕ್ಸ್ ಸೀನ. ಸ್ಯಾಟರ್ಡೆ ಸಂಡೇ ಎಲ್ರು ಫ್ರೀ ಆಗಿರ್ತೀರಾ, ನೀವು ಒಂದು ಚೂರು ಮುಜುಗರ ಆಗದೆ ಕನೆಕ್ಟ್ ಆಗ್ತೀರಾ. ಹಾಗಾಗಿ ನಮ್ಮ ಅಧಿಪತ್ರ ಸಿನಿಮಾನ ಎಂಟೈರ್ ಫ್ಯಾಮಿಲಿ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ ಹೋಗಿ, ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ನಿಮಗೆ ಏನ್ ಅನ್ನಿಸ್ತು ಅಂತ ಹೇಳಿ ನಮ್ಮ ತಂಡಕ್ಕೆ ನೀವು ತಿಳಿಸಿ. ದಯಮಾಡಿ ಅಧಿಪತ್ರ ಸಿನಿಮಾಗೆ ನಿಮ್ಮೆಲ್ಲರ ಬೆಂಬಲ, ಆಶೀರ್ವಾದ, ಪ್ರೀತಿ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.